ಸರ್ವ ತಮೋ ಪಾಪಿ ದೀಪೇನ ಸಾಧ್ಯತೆ.
100 ಕೋಟಿ ಠೇವುಗಳಿಗಿಂತ ಹೆಚ್ಚು ಠೇವುಗಳನ್ನು ಹೊಂದಿರುವ ಶ್ರೀ ಸಿದ್ಧಿವಿನಾಯಕ ಕ್ರೆಡಿಟ್ ಸೌಹಾರ್ದ ಸಹಕಾರಿ ಸಂಘ ನಿಯಮಿತ ಚಿಕ್ಕೋಡಿ ಶಾಖೆ ರಾಯಬಾಗ ಗುರುಭವನ ಜೈನ ಬಸದಿಯಲ್ಲಿ ಗ್ರಾಹಕರ ಸಮಾವೇಶ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿತು.
ಶ್ರೀ ಸಿದ್ಧಿವಿನಾಯಕ ಕ್ರೆಡಿಟ್ ಸೌಹಾರ್ದ ಸಹಕಾರಿ ಸಂಘ ನಿಯಮಿತ ಚಿಕ್ಕೋಡಿ ಶಾಖೆ ರಾಯಬಾಗ ಇವರ ಗ್ರಾಹಕ
ಸಂಸ್ಥೆಯ ಅಧ್ಯಕ್ಷರಾದ ಶ್ರೀಯುತ ಸಂಜಯ್ ಅಡಕೆ, ಅತಿಥಿಗಳಾದ ನಿಂಗಪ್ಪ ನಾಯಕ್, ಚಿಕ್ಕೋಡಿಯ ನಿರ್ದೇಶಕರು, ರಾಯಬಾಗ ಶಾಖೆಯ ಸಲಹಾ ಸಮಿತಿ ಅಧ್ಯಕ್ಷರಾದ ಸದಾನಂದ್ ಹಳಿಂಗಳಿ, ರಘುನಾಥ್ ದೇಶಪಾಂಡೆ, ವೈಭವ್ ಮಹಾಜನ್, ಉದಯ್ ಪೋತೆದಾರ್, ಅಣ್ಣಾಸಾಹೇಬ್ ಹುಲಗುಡ್ಡೆ, ಸುನೀತಾ ಕುಸ್ತಿಗಾರ್ ಉಪಸ್ಥಿತರಿದ್ದರು.
ಇವರ ಗ್ರಾಹಕರ ಸಮಾವೇಶವನ್ನು ನಡೆದಂತಹ ಮುಖ್ಯ ಅತಿಥಿ ಹಾಗೂ ಸಂಸ್ಥೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಸಲಹಾ ಸಮಿತಿ ಅಧ್ಯಕ್ಷರು ಇವರ
ಯಶೋಧ ಶೇಡ್ಬಾಳೆ ಪ್ರಾರ್ಥನಾ ಗೀತೆ ಹಾಡಿದರು. ಆನಂದ್ ಚೌಗುಲ್ ನಿರೂಪಿಸಿದರು. ವೈಭವ್ ಮಹಾಜನ್ ಸ್ವಾಗತಿಸಿದರು ಹಾಗೂ ಶ್ರೀಕಾಂತ್ ಮಾಳಿ ವಂದಿಸಿದರು. ವರದಿ ಮಣಿಕಂಠ ನಾವಿ, ರಾಯಬಾಗ.
ಶಾಖೆಯ ಸಲಹಾ ಸಮಿತಿ ಸದಸ್ಯರಾದ ಶ್ರೀ ಡಾಕ್ಟರ್ ವೈಭವ್ ಮಹಾಜನ್ ಇವರಿಂದ.